ಫ್ರೆಂಡ್ಸ್, ನಾನು ಆಫೀಸಿಂದ ಮನೆಗೆ ಹೊರಡೋ ಟೈಮಲ್ಲಿ ಮಳೆ ತುಂಬ ಬರ್ತಾಯಿತ್ತು ನಮ್ಮ ಮೈಸೂರಿನಲ್ಲಿ. ನನಗೆ ಆವಾಗ ಈ ಹಣ್ಣು ಮಾರ್ತಾ ಇದ್ದಿದ್ದು ಈ ಆಂಟಿ ನನ್ನ ಕರೆದ್ಬಿಟ್ಟು ಬಾಮ್ಮ ಇಲ್ಲಿ ನಿಂತ್ಕೊ ಅಂತ ಹೇಳಿದ್ರು. ನಾನು ಅವ್ರ ಜೊತೆ ನಿಂತ್ಕೊಂಡು ಸುಮಾರು ಹೊತ್ತು ಮಾತಾಡಿದೆ. ಆವಾಗ ಅವರು ಅವ್ರದ್ದು ಬಗ್ಗೆ ಜೀವನದ ಬಗ್ಗೆ ಹೇಳ್ತಾಯಿದ್ರು. ಸೊ ನಾನು ಅದನ್ನು ಯಾಕೋ ನಂಗೆ ಅದನ್ನೆಲ್ಲ ಕೇಳಿ ಜೀವನ ಎಷ್ಟು ಕಷ್ಟ ಇದೆ, ಜನಗಳು ಎಷ್ಟು ಕಷ್ಟಪಟ್ಟು ಬಂದು ದೂರ ದೂರ ಬಂದು ವ್ಯಾಪಾರ ಮಾಡಿ ಬದುಕನ್ನ ಸಾಗಿಸ್ತಾ ಇದ್ದಾರೆ ಅಂತ ಹೇಳಿ ತಿಳ್ಕೊಂಡೆ. ರಸ್ತೆ ಬದಿನಲ್ಲಿ ವ್ಯಾಪಾರ ಮಾಡೋ ಅಂಥ ಈ ಆಂಟಿ ಥರ ಎಷ್ಟೋ ಜನದ ಜೀವನ ಎಂಥ ಕಷ್ಟ ಇರುತ್ತೆ, ಎಷ್ಟು ಕಷ್ಟದಲ್ಲಿ ಜೀವನ ಮಾಡ್ತಾ ಇರ್ತಾರೆ ಮತ್ತು ಎಷ್ಟು ಧೈರ್ಯವಾಗಿರ್ತಾರೆ, ಇದೆಲ್ಲ ನಾನು ತಿಳ್ಕೊಂಡೆ. ಸೊ ಇದನ್ನೆಲ್ಲ ನಾನು ನಿಮಗೂ ತೋರ್ಸೋಣ ಅಂತ ಹೇಳಿಸಿ ಈ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ಈ ಆಂಟಿ ಏನೆಲ್ಲ ಹೇಳಿದ್ದಾರೆ ಅದನ್ನೆಲ್ಲ ಕೇಳಿಸ್ಕೊಳ್ಳಿ ಫ್ರೆಂಡ್ಸ್.
ಹೆಸರು?
ಜಯಮ್ಮ ಅಂತ.
ಜಯಮ್ಮನ. ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಾ?
ಇಲ್ಲಿ 5 ವರ್ಷದಿಂದ ಮಾಡ್ತಾ ಹೌದು.
5 ವರ್ಷದಿಂದ ಇಟ್ಕೊಂಡಿದ್ದೀರಾ? ಓಕೆ. ಇಲ್ಲಿ ಚೆನ್ನಾಗಿ ವ್ಯಾಪಾರ ಆಗತ್ತಾ?
ಆಗುತ್ತೆ, ಆದಂಗೆ ಜನ ಬಂದಂಗೆ ಆದಂಗೆ.
ಹಾ. ಬಟ್ ಇದು ಯೂನಿವರ್ಸಿಟಿ ರೋಡು, ತುಂಬಾ ಜನ ಓಡಾಡ್ತಾರೆ, ಆದ್ರೆ ಎಲ್ರು ತಗೊಳ್ತಾರ ಇಲ್ಲ ಅಲ್ವಾ?
ಕೆಲವು ಜನ ಬರ್ತಾರೆ, ಕೆಲವು ಜನ ಇದು ಮಾಡ್ತಾರೆ.
ಪಾಪ ಮಳೆ ಬರ್ತಾ ಇದೆ, ನೀವು ಮಳೆನಲ್ಲಿ ಕುತ್ಕೋಬೇಕು, ಕಷ್ಟ ಆಗತ್ತೆ ಜೀವನ ಎಂತ ಹಾ.
ಹೌದು ಹೌದು, ಮಳೆ ಅಂದರೆ ಇನ್ನೂ ಕಷ್ಟನೇ ಮೇಡಮ್. ಆಗಲ್ಲ, ಏನು ಮಾಡಕ್ಕೆ ಏನು ಆಗಲ್ಲ ಮಳೆ.
ಅದೇ ಅದೇ. ನೀವು ಎಲ್ಲಿಂದ ಬರ್ತೀರಾ?
ನಾವು ರಮ್ನಳ್ಳಿಯಿಂದ.
ಯಾವುದು?
ರಮ್ನಳ್ಳಿ.
ಹಾ, ರಮ್ನಳ್ಳಿ. ಅದೆಲ್ಲಿ ಬರುತ್ತೆ?
ಸೊ ಇದು ಮೇಡಮ್ ಸುಟಿ ಮಾದೇಪುರ ರೋಡು, ರಮ್ನಳ್ಳಿ, ಉದಯಗಿರಿ, ಶಾಂತಿನಗರ ಬಿಟ್ಟರೆ ರಮ್ನಳ್ಳಿ.
ಹಾ. ಹ್ಮ್ ಹ್ಮ್. ಓ, ಉದಯಗಿರಿಯಿಂದ ಬರ್ತಾ ಇದ್ದೀರಾ? ಓಕೆ.
ಉದಯಗಿರಿಯಿಂದ ಮುಂದೆ ಇನ್ನೂ ಇಲ್ಲಿಂದ ಒಂದು 15 ಕಿಲೋಮೀಟ್ರ್ ಆಗುತ್ತೆ.
15 ಕಿಲೋಮೀಟರಿಂದ ಬರ್ತೀರಾ? ಗಾಡಿ ಇಲ್ಲೇ ಇರುತ್ತೆ ಆದ್ರೆ?
ಹೌದು, ಇಲ್ಲೇ ಇರುತ್ತೆ, ನಾವು ಒಳಗಡೆ ಹಾಕ್ತೀವಿ.
ಗಾಡಿ ಎಲ್ಲಿ ಬಿಡ್ತೀರಾ?
ಮೌಲ್ಯ ಭವನ್ ಅಂತ ಅಲ್ಲಿ ಒಳಗಡೆ ಬಿಡ್ತೀವಿ.
ಹಾ ಹಾ, ಇದ್ರೊಳಗಡೆ ಬಿಡ್ತೀರಾ?
ಅದ್ರೊಳಗಡೆ ಬಿಡ್ತೀನಿ ಗಾಡಿ.
ಹಾ, ಇಲ್ಲಿ ಬಿಡ್ತಾರಲ್ಲ ಅವರು ನಿಮಗೆ ಅಲ್ಲೆಲ್ಲ ಗಾಡಿ?
ಹಾಂ, ಬಿಡ್ತಾರೆ ಮೇಡಮ್, ಕೇಳ್ಕೊಂಡಿದ್ದೀವಿ, ಆಯ್ತು ಮಾಡಿ ಏನೋ ನಿಲ್ಸ್ಕೊಂಡವ್ರೆ. ಹಾಂ, ಸೇಫ್ಟಿ ಸೆಕ್ಯೂರಿಟಿಗಳೆಲ್ಲ ಇದ್ದಾರೆ, ಏನಿಲ್ಲ.
ಬಟ್ ಅಲ್ಲಿ ನಿಮಗೆ ಸೇಫ್ಟಿ ಇರುತ್ತೆ. ಹಾಂ ಹಾಂ
ನಾವು ಎಷ್ಟು ದಿನ ಬಿಟ್ಟು ಬಂದರೂ ಅದು ಅಲ್ಲೇ ಇರುತ್ತೆ, ಏನು ಇದಾಗಲ್ಲ, ತೊಂದರೆ ಏನೂ ಇಲ್ಲ.
ಹಾಂ. ಹ್ಮ್ ಹ್ಮ್. ನಿಮ್ದು ಜೀವನ ಹೇಗೆ ಇಲ್ಲೆಲ್ಲ ಹೇಗೆ ನಡೀತಾ ಇದೆ?
ಏನು ಮಾಡ್ತೀರಾ, ಹೆಂಗೋ ನಡ್ಸ್ಕೊ ಹೋಗ್ಬೇಕು ಆದಂಗೆ.
ಹಾ, ವ್ಯಾಪಾರ ಎಲ್ಲ ಚೆನ್ನಾಗ್ ಆಗತ್ತಾ? ಹಾ.
ಅದ ಆದ್ರೆ ಆಗೇ ಹೋಗುತ್ತೆ, ಇಲ್ಲ ಆಗೋದೇ ಇಲ್ಲ.
ಹ್ಮ್.
ಲಾಸು ಆಗುತ್ತೆ, ಲಾಭನೂ ಆಗುತ್ತೆ, ಕೈಯಿಂದನೂ ಇದಾಗುತ್ತೆ.
ಅದೇ ಅದೇ.
ಎಲ್ಲನೂ ಇದು ಮಾಡಬೇಕು, ಆಗೋದು ಮಾಡ್ಕೋಬೇಕು, ಆಗದೆ ಇರೋದನ್ನು ಮಾಡ್ಕೋಬೇಕು, ಮಾಡ್ಕೋ ತುಂಬ ಕಷ್ಟ ಮೇಡಮ್ ಲೈಫು, ಏನು ಮಾಡೋಕ್ಕಾಗಲ್ಲ.
ಜೀವನದಲ್ಲಿ ನೋಡಿ ಜನ ಎಲ್ಲರೂ ಬಂದು ತಗೊಂತಾರೆ ಅನ್ನೋದೇ ಕಷ್ಟ.
ಹ್ಞೂ. ಮತ್ತು ಈಗ ನೋಡಿ, ಈಗ ಮಳೆ ಹೋಯ್ತಲ್ಲ, ನೀವು ನೋಡಿದ ಮಟ್ಟಿಗೆ ಒಬ್ಬರು ಒಂದು ಪದಾರ್ಥ ಕೇಳಲ್ಲ.
ಹಾ.
ಇವಾಗ ಏನಾರು ನಾವು ಮಾರಿಲ್ಲ ಅಂದ್ರೆ ಅದು ಲಾಸ್ ಆಗೇ ಆಗುತ್ತೆ, ಕೈಯಿಂದ ಹೋಗೇ ಹೋಗುತ್ತೆ ಏನು.
ಹ್ಮ್.
ಬಟ್ ಮಳೆ ಏನು ಇಲ್ಲ ಅಂದರೆ ಏನೂ ಇಲ್ಲ, ಆಗುತ್ತೆ, ಒಂದು ಅಷ್ಟಿಷ್ಟು ಮಾಡ್ಕೋ.
ಹ್ಮ್, ಅದೇ ಅದೇ. ಮಳೆ ಆಗಿಲ್ಲ ಅಂದ್ರೆ ಆಗತ್ತೆ.
ಏನೋ ಒಂದಷ್ಟು ಮಾಡ್ಕೊ ಹೋಗ್ಬೋದು, ಅಷ್ಟಿಲ್ಲ ಅಂದ್ರೆ ಇಷ್ಟಾದ್ರು ಮಾಡ್ಕೊ ಹೋಗ್ಬೋದು.
ಹ್ಮ್.
ಈಗ ನಮ್ಮ ಕಡೆ ಇಂಥ ಇಂಥ ರಸ್ತೆ ಬದಿ ವ್ಯಾಪಾರ ತುಂಬ ಕಷ್ಟ ಆಗೋಗಿದೆ ನಮ್ಗೆ.
ಹೌದಾ?
ಎಲ್ಲ ಆಪ್ಕಾಮ್ಸು ಮಾಲ್ಗಳಲ್ಲಿ ಅಲ್ಲಲ್ಲೇ ಇದು ಮಾಡ್ಕೊಬರ್ತಾ ಇದ್ದಾರೆ.
ಹ್ಮ್.
ಅದರಿಂದ ಈಗ ನಮಗೆ ಅಂತೂ ಮೊದಲಿಗಿಂತ ತುಂಬ ತೊಂದರೆ ಇದೆ.
ಓ.
ತುಂಬ ಅಂದರೆ ತುಂಬ. ಫಸ್ಟ್ ಹೆಂಗೋ ಆಯ್ತಿತ್ತು, ಮಕ್ಳು ಸಾಕೋಕ್ಕೆ ಜೀವನ ಮಾಡೋಕ್ಕೆ ಹೆಂಗೋ ಮಾಡ್ಕೊತಾ ಇದ್ದೋ.
ಹ್ಮ್. ಹ್ಮ್.
ಇವಾಗಂತೂ ಈ ಆಪ್ಕಾಮ್ಸು ಇವೆಲ್ಲ ಮಾಲ್ ಬಂತಳಿಂದ ಇನ್ನೂ ಹಿಂಸೆ ಆಗೋಗಿದೆ ನಮ್ಗೆ.
ಹ್ಮ್.
ನಾವು ಅವ್ರು ಬಂದು ಅವ್ರು ಯಾವ ಬಂದರೂ ಆಯಿತು ನಮಗೆ, ಬರದೇ ಇದ್ರೂ ಆಯಿತು ನಮಗೆ, ಆ ಥರ ಆಗ್ಬಿಟ್ಟಿದೆ.
ಹ್ಮ್.
ನಾವೇನು ಕರೆಯೋಕ್ಕಾಗಲ್ಲ ಅವ್ರಿಗೆ, ಬಂದವ್ರಿಗೆ ಮಾತ್ರ ನಾವು ಕೊಡ್ಕೊ ಹೋಗ್ಬೇಕು.
ಹೌದು ಹೌದು. ಹ್ಮ್.
ತುಂಬ ಕಷ್ಟ ಆಗಿದೆ ನಮಗೆ ರಸ್ತೆ ಬದಿ ವ್ಯಾಪಾರ.
ಆಲ್ಟರ್ನೇಟ್ ಬೇರೆ ಏನು ಆ ಥರ?
ಆ ಥರ ಏನು ಮೇಡಮ್, ಎಲ್ಲ ಥರನೂ ನಾವು ಕೆಲಸ, ಮನೆ ಕೆಲಸ, ಅಡುಗೆ ಕೆಲಸ ಎಲ್ಲ ಮಾಡಿ ಮಾಡ್ಕೊಂಡಿದ್ವಿ.
ಹ್ಮ್. ಅದೇ ಅದೇ.
ಏನು ಓದೂ ಇಲ್ಲ, ಎಲ್ಲಾರು ಒಂದು ಕೆಲಸ ಮಾಡೋಣ ಅಂದರೆ ಓದಿಲ್ಲ, ಮಾಡಿಲ್ಲ, ಯಾರೂ ನಮ್ಗೆ ಕೆಲಸಗಳು ಕೊಡಲ್ಲ, ಏನು ಮಾಡೋದು?
ಹಾ. ಹ್ಮ್. ಅದೇ. ಇಲ್ಲ ಬಿಡಿ, ಇದು ಎಲ್ಲ ಒಳ್ಳೆ ವ್ಯಾಪಾರನೇ ಅಲ್ವಾ? ಅಂದ್ರೆ ಏನಂದ್ರೆ ಜನ ಬರ್ಬೇಕು.
ಅದೇ ಮೊದಲಿಗಿಂತ ಇವಾಗ ತುಂಬ ಮೋಸ ಆಗಿದೆ. ಇವಾಗ 5 ವರ್ಷ ಮುಂಚೆ ಮಾಡ್ತಾಯಿದ್ದೋ ಅವಾಗ ಚೆನ್ನಾಗಿತ್ತು.
ಹ್ಮ್. ಹ್ಮ್.
ಇವಾಗ ಒಂದು 2-3 ವರ್ಷದಿಂದ ನಮಗೆ 2 ವರ್ಷದಿಂದ ತುಂಬ ಇದಾಗ್ತಿದೆ, ತುಂಬ ಹಿಂಸೆ ಆಗ್ತಿದೆ ಜೀವನ ಮಾಡೋದು.
ಹ್ಮ್.
ಯಾವಾಗ ಆಪ್ಕಾಮ್ಸು ಮಾಲು ಇದು ಬಂದಾಗಿಂದನೂ ತುಂಬ ಹಿಂಸೆ ಆಯ್ತು.
ಹಾ. ಅದೇ ಅದೇ.
ಏನು ಮಾಡೋಣ ಹೇಳಿ. ಆದರೂ ನಾವೇನು ಅಂದ್ರೆ ಆಗಿ ಅದು ಹೆಂಗಾಗುತ್ತೋ ಎಷ್ಟಾಗುತ್ತೋ ಆದಷ್ಟು ಮಾಡೋಣ ಅಂತ ಮಾಡ್ತಾಯಿದ್ವಿ.
ಹ್ಮ್. ಅದೇ ಜೀವನ ನಡಿಬೇಕಲ್ಲ ಅಲ್ವಾ?
ನಡಿಬೇಕಲ್ಲ, ಮಾಡಬೇಕಲ್ಲ.
ಹೌದು.
ಅಷ್ಟು ತಿನ್ನೋಕ್ಕಾಗಲ್ಲ ಅಂದರೆ ಒಂದು ಇಷ್ಟಾದ್ರು ತಿನ್ನಲೇಬೇಕಲ್ಲ, ಕುಡಿಲೇಬೇಕಲ್ಲ.
ಗಂಜಿನಾದ್ರು ಕುಡ್ಕೊಂಡಿರ್ಬೋದು.
ಅದರಿಂದ ನೋಡೋಣ ದೇವ್ರು ಹೆಂಗೆ ಮಾಡ್ತಾನೆ ಮಾಡಲಿ ಅಂದ್ಬಿಟ್ಟು ಮಾಡ್ತಾಯಿದ್ವಿ.
ಅದೇ ಅದೇ. ಹ್ಮ್. ಮಕ್ಳು ಏನ್ ಮಾಡ್ತಾರೆ?
ಮಕ್ಕಳು 3 ಜನ ಮಕ್ಕಳು ಮೇಡಮ್.
ಹಾ, ಏನ್ ಮಾಡ್ತಾರೆ?
ಮದುವೆ ಮಾಡಿದ್ದೀನಿ ಮಗ್ಳಿಗೆ.
ಹ್ಮ್.
ಮಕ್ಕಳು ಕೆಲ್ಸಕ್ಕೆ ಹೋಯ್ತವೆ, ಅಷ್ಟು ಗಂಡು ಮಕ್ಕಳು ಅವ್ರಕ್ಕೆ ಅವ್ರವ್ರು ಸರಿ ಮಾಡ್ಕೋತಾರೆ.
ಹ್ಮ್. ಹಾ, ಅದೇ.
ನಾವು ಇಷ್ಟು ವರ್ಷ ಸಾಕ್ತೋ, ಇವಾಗ ನಾವು ಒಂದೊಂದು ವರ್ಷದಿಂದ ಸ್ವಲ್ಪ ಅವರು ಹೋಗ್ತಾ ಇದ್ದಾರೆ.
ಹ್ಮ್. ಹಾ. ಅದೇ ಮಕ್ಳನ್ನ ಡಿಪೆಂಡ್ ಆಗ್ಬಾರ್ದು, ನಾವೇ ದುಡಿಯೋಣ, ಸ್ವಂತ ಕಾಲ್ ನೋಡ್ಕೊಳ್ಳೋಣ.
ಆಗಬಾರ್ದು ಅಂದ್ಬಿಟ್ಟು ನಾನು ಇನ್ನು ಮದುವೆ ಮಾಡ್ಕೊಂಡ್ರು ಮಾಮೂಲಿ ಹೆಂಗಿತ್ತು ಹಂಗೆ ಆಗೋಯ್ತು ನಮಗೆ.
<laughs> ಹೌದೌದು.
ಅದಕ್ಕೆ ಅವಾಗ ಹೋಗೋ ಬದಲು ಇವಾಗಲೇ ಇದು ಮಾಡ್ಕೊಂಡು ನಾವೇ ಇದು ಮಾಡ್ಕೊಳ್ಳೋಣ,
ಹೌದು, ಇನ್ನೊಬ್ರು ಡಿಪೆಂಡ್ ಆಗ್ಬಾರ್ದು ಅಂತ.
ಆಗೋದು ಬೇಡ, ನಾವೇ ಅವಾಗಿಂದನೂ ದುಡಿತೀವಿ, ಈಗಲೂ ಮುಂದೆನೂ ದುಡ್ಕೊ ಹೋಗೋಣ.
ಅದೇ.
ಫ್ರೆಂಡ್ಸ್, ಈ ಆಂಟಿ ನೋಡಿ, ಯಾರನ್ನೂ ನಂಬ್ಕೋಬಾರ್ದು, ನಮ್ಮ ದುಡಿಮೆ ನಮಗೇನೆ ಅಂತ ಹೇಳ್ತಿದಾರಲ್ಲ, ಈ ಮಾತು ನಂಗೆ ತುಂಬ ಇಷ್ಟ ಆಯಿತು.
ಅದೇ ಅದೇ. ಹ್ಮ್, ಹೌದು. ಇಷ್ಟೇ ಹಣ್ಣು ಮಾಡೋದು ನೀವು ಬೇರೆ?
ಮಾಡ್ತೀವಿ ಮೇಡಮ್, ಸೀಬೆಹಣ್ಣು ಮಾರ್ತೀವಿ.
ಹ್ಮ್.
ಸೀಬೆಹಣ್ಣು ಬರುತ್ತೆ, ಇದು ಆಪಲ್ ಬರುತ್ತೆ. ಈಗ ಸೀಸನ್ ಇಲ್ಲ ಅಲ್ಲ, ಹೂ ಸೀಸನ್ ಎಲ್ಲ ಕಮ್ಮಿ, ಅದಕ್ಕೆ ಹಾಕಿಲ್ಲ.
ಹಾ.
ಆಮೇಲೆ ರೇಟು ಜಾಸ್ತಿ ಸ್ವಲ್ಪ.
ಹಾ, ರೇಟ್ ಯಾವ್ದಿರತ್ತೆ ಅದನ್ನ ಮಾಡ್ತಾರೆ, ಕಡಿಮೆ ಇರೋದನ್ನ.
ಯಾವತ್ತು ನಮ್ಗೆ ಯಾವ್ದು ಅಡ್ಜಸ್ಟ್ ಆಗುತ್ತೆ ಅದನ್ನು ಸ್ವಲ್ಪ ಹಾಕ್ಬಿಟ್ಟು ಮಾಡ್ಕೊಂಡು.
ಹ್ಮ್ ಹ್ಮ್. ಇದು ವ್ಯಾಪಾರ ಎಲ್ಲ ಇವತ್ತು ಹೇಗಿತ್ತು?
ಇವತ್ತು ಬೆಳಿಗ್ಗೆಯಿಂದ ಪರವಾಗಿಲ್ಲ. ಈಗ ನೋಡಿ, ಈಗ ಮಳೆ ಬಂತು, ಈಗ ಸ್ವಲ್ಪ ಇದಾಗೋಯ್ತು ಜನ ಅಷ್ಟರಲ್ಲೇ.
ಹ್ಮ್, ಅಲ್ವಾ? ಅದೇ.
ಆದಷ್ಟು ಹಾಕ್ಲಿ ಮಾಡ್ಕೊಂಡು ಹೋಗ್ಬೇಕು. ಇನ್ಕೆ ಉಳ್ದಿದ್ದು ನಾಳೆ ಮಾರಲಿಲ್ಲ ಅಂದ್ರೆ ನಾಳೆಗೆ ಎಲ್ಲ ತಗೊಂಡು ಮೋರಿಗೆ ಹಾಕ್ಬೇಕು.
ಹೌದು. ಓ, ಆ ಥರ ಎಲ್ಲ ವೇಸ್ಟ್ ಆಗೋಗುತ್ತಾ?
ಆಗುತ್ತೆ ನೋಡಿ. ಈಗ ಎಲ್ಲಿ ಎಷ್ಟೊಂದು ಹೊಸದು ಹಾಕಿದ್ದೀನಿ.
ಅದೆಲ್ಲ ಹಣ್ಣೆಲ್ಲ ತುಂಬ ಹಣ್ಣೆಲ್ಲ ಹಸುಗೆ ಹಾಕ್ತೀವಿ, ಸುಮ್ಮನೆ ವೇಸ್ಟ್ ಆಗುತ್ತೆ, ಹೋಯ್ತವೆ.
ಅಲ್ವಾ ನೋಡಿ.
ಸೇಲ್ ಆಗಲಿಲ್ಲ ಅಂದ್ರೆ ಅದು ಹಾಳಾಗೋಗುತ್ತೆ, ಇಡೋಕ್ಕಾಗಲ್ಲ.
ಹಾ ಹೌದು. ಹೌದು.
ಹಣ್ಣಲ್ವಾ, ಇನ್ನು ಈ ತರಕಾರಿ ಹಣ್ಣು ಅಂತೂ ಮಡ್ಗೋಕ್ಕಾಗಲ್ಲ.
ಹೌದು ಹೌದು.
ಬೇರೆ ಐಟಮ್ಗಳಾದರೆ ಏನೋ ಇಟ್ಕೋಬೋದು, ಇವೆಲ್ಲ
ಮೇಯ್ನ್ ಅಂದ್ರೆ ಈ ತರದ್ದು ಹಣ್ಣು ತರಕಾರಿ ಇದೆಲ್ಲ ಏನಾಗುತ್ತೆ ಅಂದ್ರೆ ಒಂದೆರಡು ದಿನ ಮಟ್ಟಿಗೆ ಅಷ್ಟೇ.
ಒಂದಿನ 2 ದಿನ ಅಷ್ಟೇ ಮೇಡಮ್ ಅದಕ್ಕೆ ಟೈಮ್, ಅದ್ರ ಮೇಲೆ ಇಡೋಕ್ಕಾಗಲ್ಲ.
ಹೌದೌದು.
ಈ ತರಕಾರಿಗಳು ಬಂದು ಬಾಡೋಯ್ತವೆ, ಹಣ್ಣುಗಳು ಬಂದು ಕೊಳ್ತೋಯ್ತವೆ ಅಷ್ಟೇ.
ಯಾವಾಗ ಅಂತ.
ಅದ ಹೂವನು ಬಾಡೋಯ್ತದೆ.
ಇನ್ನು ಹೂ ಮಾರ್ತೀನಿ ಅಂದ್ರೆ? ಹಾ, ಹೂನು ಎರಡೇ ದಿನ ಲೈಫ್.
2 ದಿನ, ಇವತ್ತು ಮೊಗ್ಗು ನಾಳೆ ಅರಳ್ತು ಮುಗೀತು ಕತೆ.
ಅದೇ ಅದೇ.
ಅರಳ್ತು ಅಂದ್ರೆ ಅದ್ರ ಕತೆ ಮುಗೀತು.
ಅದೇ ಅದೇ.
ಅದನ್ನು ಹಾಕಿ ಮಾಡ್ತಾಯಿದ್ದೋ ಸ್ವಲ್ಪ ದಿನ, ಅದು ಈ ಥರ ಹಿಂಗೆ ಆಗ್ತಿತ್ತು. ಅದನ್ನ ಬಿಟ್ಬಿಡ ಹಿಂಗೆ ಕಟ್ಕೊ ಕೂತ್ಕೋಬೇಕು ಮಾಡ್ಬೇಕು, ಹಿಂಸೆ ಆಯ್ತದೆ ಅಂದು ಅದು ಬಿಟ್ಬಿಡು, ಇದೇ ಕಂಟಿನ್ಯೂ ಮಾಡ್ಕೊ,
ಹೌದೌದು. ಅಂದ್ರೆ ಸೀಸನ್ ವೈಸ್ ಏನಿರತ್ತೆ ಅದನ್ನ ಮಾಡ್ಕೊಂಡು, ಅದೇ ಹೆಂಗೋ ಶಿವ ಮಡಗ್ದಂಗೆ
ಏನಿರುತ್ತೆ ಅದನ್ನ ಮಾಡಬೇಕು. ಹೌದು, ಮಾಡಲೇಬೇಕಲ್ಲ.
ಆ ಥರ. ಅದೇ ಅದೇ.
ಯಾಗ ಕಡೆ ಕಳ್ತನ ಆಗ್ತದೆ, ಆ ಕಡೆ ಹೋಗ್ತಾ ಇರೋದು ಶಿವ ದೇವ್ರು ಹೆಂಗೆ ಹೆಂಗೆ ಮಾಡ್ತಾನೆ, ಹೆಂಗೆ ಹೆಂಗೆ ಕೊಡ್ತಾನೆ.
ಅದೇ ಅದೇ. ಹ್ಮ್.
ಕೊಟ್ಟಿದ್ದು ಇವತ್ತು ನಮ್ಗೆ ಇಷ್ಟೇ ಅನ್ನೋದಿದ್ರೆ ಅಷ್ಟೇ ಕೊಡೋದು ಅವ್ನು. ನಾವು ಕೇಳ್ದದೆಲ್ಲ ಕೊಡೋಕ್ಕಾದ್ರೆ ದೇವರು ಕೊಡೋದಿಲ್ಲ.
ಹ್ಮ್. ಅದೇ. ಈಗ ಬೆಳಗ್ಗೆ ಎಷ್ಟು ಗಂಟೆಗೆ ಬರ್ತೀರಾ?
ಬೆಳಗ್ಗೆ ಮೇಡಮ್ ನಾವು 6 ಗಂಟೆಗೆ ಬರ್ತೀವಿ.
6 ಗಂಟೆಗೆ ಬರ್ತೀರಾ?
6 ಗಂಟೆಗೆ ಮನೆ, ಸಾಯಂಕಾಲ 6:30 7 ಗಂಟೆಗೆ ಹೋಗ್ತೀವಿ ಮನೆಗೆ.
6 ಗಂಟೆಗೆ ಬಂದ್ರೆ ಇನ್ನು ರಾತ್ರಿನೇ ಮನೆಗೆ ಹೋಗೋದು. ಹ್ಮ್ ಹ್ಮ್. ಇದನ್ನೆಲ್ಲ ಕಟ್ಬಿಟ್ಟು.
ಉಳಿದ್ರೆ ಆದ್ರೆ ಖಾಲಿ ಆದರೆ ಖಾಲಿ ಮಾಡ್ತೀನಿ, ಇಲ್ಲ ಅಂದ್ರೆ ಉಳಿದು ಕಟ್ಬಿಟ್ಟು ಗಾಡಿನ ಅಲ್ಲಿ ತಳ್ಬಿಟ್ಟು.
ಹ್ಮ್. ಹ್ಮ್. ಓಕೆ. ಎಲ್ಲ ಫೆಸಿಲಿಟಿ ಇದೆಯಾ ನಿಮಗೆ? ಇಲ್ಲೇನಾದರೂ ಹೋಗ್ಬೇಕು ಮಾಡಬೇಕು ಎಂತಾದ್ರು?
ಇದೆ ಮೇಡಮ್, ಏನು ಏನು ತೊಂದರೆ ಎಲ್ಲ
ಎಲ್ಲ ಫೆಸಿಲಿಟಿ ಇದೆ, ಜನಗಳೆಲ್ಲ ಸಪೋರ್ಟ್ ಮಾಡ್ತಾರಾ?
ಮಾಡ್ತಾರೆ ಮೇಡಮ್. ಏನೋ ಲೇಡೀಸ್ ಅಲ್ವಾ, ಅದರಿಂದ ಗಂಡಸಾದ್ರೆ ಕೇರ್ ಮಾಡ್ತಿರ್ಲಿಲ್ವೋ ಏನೋ ಗೊತ್ತಿಲ್ಲ.
ಯಾಕೆಂದ್ರೆ ನೀವು ಒಂಟಿ ಹೆಂಗಸು ಇಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀರಾ ಅಲ್ವಾ, ಅದಕ್ಕೆ. ಹಾ, ಅದಕ್ಕೆ ಹೇಳ್ತಾರೆ.
ನಾವು ಲೇಡೀಸ್ ಅಲ್ವಾ, ಪಾಪ ಏನೋ ಹೆಣ್ಮಗಳು ಮಾಡ್ತಾಳೆ, ಮಾಡ್ಕೊ ಹೋಗಮ್ಮ, ಏನಾರು ನಿಮ್ಗೆ ಬೇರೆಯವ್ರು ತೊಂದರೆ ಕೊಟ್ರೆ ನಮ್ಗೆ ಹೇಳಿ ಅಂತಲೂ ಹೇಳ್ತಾರೆ.
ಹಾ. ಹೌದಾ? ಪೊಲೀಸ್ ಎಲ್ಲ ಏನಾದ್ರು?
ಪೊಲೀಸರು ಏನೂ ಇಲ್ಲ ಮೇಡಮ್, ನಮ್ಗೆ ಏನು ಒಂದು ನಾವೇ ತಗೊಳ್ಳಿ ಸಹ ಅಂದ್ರೂ ಅವ್ರು ಈಸ್ಕೊಳ್ಳಲ್ಲ ಪಾಪ.
ಹ್ಮ್. ಹೌದಾ?
ಮಾಡಮ್ಮ, ಏನು ಒಂದು ಬೇಕು ಅಂದರೆ ಒಂದು ಯಾವುದೋ ಇಂಪಾರ್ಟೆಂಟ್ ಅವ್ರಿಗೆ ತಿನ್ನಬೇಕು ಅಂದ್ರೆ ಒಂದೇ ಒಂದು
ಸಾಮಾನ್ಯ ನಾವ್ ಅನ್ಕೊಂಡಿದೀವಿ ರೋಡಲ್ಲಿಲ್ಲ ಈ ತರ ವ್ಯಾಪಾರ ಮಾಡಿದ್ರೆ ಪೊಲೀಸ್ ಎಲ್ಲ ತುಂಬಾ ಇದ್ ಮಾಡ್ತಾರೆ.
ಏನಿಲ್ಲ, ಆ ಥರ ಏನು ಇಲ್ಲ. ಅವರೇ ಆಯ್ತು ಮಾಡಿ ಅಮ್ಮ ಪಾಪ, ಏನೋ ಎಲ್ಲಿಂದನೋ ಬಂದು ಮಾಡ್ತೀಯ, ಇಲ್ಲೋ ನೋಡಿ ಅಲ್ಲಿ ಬರ್ತಾವ್ರೆ ಅವ್ರೂ ಬಂದು ಆ ಥರ ಬಂದು ಮಾಡ್ತೀವಿ, ಏನು ಕೆಳಗಡೆ ಇತ್ತು ಮೇಲೆ ಹಾಕೋ ಮಾಡಮ್ಮ ಆಯ್ತು, ಏನು ತೊಂದರೆ ಇಲ್ವಾ ಅಂತ ಕೇಳ್ಕೊಂಡು.
ಹಾ. ಹಾ. ಯಾರು?
ಈ ಗರುಡದವರು, ಟ್ರಾಫಿಕ್ ಅವರು ಪ್ರತಿಯೊಬ್ಬರು ಏನು ತೊಂದರೆ ಇಲ್ವಮ್ಮ, ಯಾರ್ದು ಏನು ಇಲ್ವಾ ಅಂತ ಕೇಳ್ಕೊಂಡು ಹೋಗ್ತಾರೆ.
ಓ, ಗರುಡದವರಾ? ಹ್ಮ್. ಓಕೆ ಓಕೆ. ಅಂದ್ರೆ ಪೊಲೀಸ್ ಎಲ್ಲ ಸಪೋರ್ಟ್ ಮಾಡ್ತಾರೆ.
ಸಪೋರ್ಟ್ ಮಾಡ್ತಾರೆ ಸರ್.
ಬಟ್ ಜನಗಳಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಈ ತರ ರೋಡ್ ಬದಿನಲ್ಲಿ ರಸ್ತೆ ಬದಿನಲ್ಲಿ ಕೆಲಸ ಮಾಡೋರ್ನ, ಈ ತರ ಹಣ್ಣು ವ್ಯಾಪಾರ ಎಲ್ಲ ವ್ಯಾಪಾರ ಮಾಡೋರ್ಗೆ ಪೊಲೀಸ್ ಎಲ್ಲ ತುಂಬಾ ಹಿಂಸೆ ಕೊಡ್ತಾರೆ ಅಂತ ಹೇಳ್ತಾರೆ.
ಹ್ಞೂ ಕೊಡ್ತಾರೆ ಕೊಡ್ತಾರೆ ಮೇಡಮ್. ಅವ್ರದ್ದು ಏನೇನು ಇರುತ್ತೆ ಪಾಪ ಅವರು ಕೇಳ್ದೆ ಕೇಳ್ತಾರೆ.
ಹಾ.
ಪಬ್ಲಿಕಲ್ಲಿ ತೊಂದರೆ ಆದವಾಗ ಆಗುವಾಗ ಅವ್ರು ಕೇಳೇ ಕೇಳ್ತಾರೆ.
ಅಲ್ಲ ಅದಲ್ಲ, ಅಂದ್ರೆ ನಿಮ್ದಿಂದ ಅಂತ್ರ ವಸೂಲಿ ಮಾಡೋದು ಆ ತರ ಎಲ್ಲ ಹೇಳ್ತಾರೆ.
ಹ್ಞೂ ನಾವ ಇಲ್ಲ ಮೇಡಮ್, ಇಲ್ಲ ಇಲ್ಲ ಮೇಡಮ್,
ಎಷ್ಟೊಂದ್ ಜನದ ಮನ್ಸಲ್ಲಿ ಹಂಗ್ ಬಂದ್ಬಿಟ್ಟಿದೆ, ಈ ರಸ್ತೆ ಬದಿಗಳ ವ್ಯಾಪಾರ ಹತ್ರ ಕೀಳ್ತಾರೆ, ದುಡ್ಡು ಕೀಳ್ತಾರೆ, ರೋಲ್ ಕಾಲ್ ಮಾಡ್ತಾರೆ, ಹಾಗೆ ಹೀಗೆ ಅಂತ.
ಇಲ್ಲ ಮೇಡಮ್. ನಾವು 5 ವರ್ಷದಿಂದನೂ ಯಾರು ನನ್ನ ಹತ್ರ 1 ರೂಪಾಯಿ ಕೊಡಮ್ಮ ಅಂತ ಕೇಳಿಲ್ಲ ಮೇಡಮ್.
ಅದೆಲ್ಲ. ಹಾ.
ಯಾರುನು ಯಾಕಿಲ್ಲಿ ಇದ್ ಮಾಡ್ತಾ ಇದೀಯಾ, ಏನು ಯಾಕೆ ಎತ್ತು ಮಾಡು ಗೀಡು ಯಾವುದು ಯಾವ ಥರ ನನಗೆ ಟಾರ್ಚರ್ ಕೊಟ್ಟಿಲ್ಲ. ಸಪೋರ್ಟ್ ಕೊಟ್ಟಿದ್ದಾರೆ ಹೊರತು ಟಾರ್ಚರ್ ಕೊಟ್ಟಿಲ್ಲ ನನಗೆ.
ಎಲ್ಲ ಚೆನ್ನಾಗಿ ನೋಡ್ಕೊಂತಾರೆ.
ಅವರೇ ಕೇಳ್ತಾರೆ, ಯಾರು ಬೇರೆಯವ್ರು ನಿಮ್ಗೆ ಇದು ಮಾಡಿದ್ರು ನಮ್ಗೆ ಹೇಳಿ ಅಂತಾನು ಕೇಳ್ತಾರೆ.
ಹೌದಾ? ಫೋನ್ ನಂಬರ್ಸ್ ಏನಾದ್ರು ಕೊಟ್ಟಿದ್ದಾರಾ ಏನಾದ್ರು?
ನಾವು ಇಲ್ಲೇ ಇರ್ತೇವೆ. ಅವ್ರು ಬೆಳಗ್ಗೆ ಒಂದು ಡೈಲಿ ಒಂದು 2 ಸರಿ 3 ಸರಿ ತಿರ್ಗಾಡ್ತಾ ಇರ್ತಾರೆ.
ಓ, ಬರ್ತಾ
ಮಧ್ಯಾಹ್ನ ಟೈಮು, ಬೆಳಗ್ಗೆ ಟೈಮು, ಮತ್ತು ಸಾಯಂಕಾಲ ಇರ್ಬೇಕು ಬರ್ತಾ ಇರ್ತಾರಲ್ಲ, ಅದರಿಂದ
ಒಟ್ನಲ್ಲಿ ಒಂಟಿ ಹೆಂಗಸು ಕೂಡ ಈ ತರ ವ್ಯಾಪಾರ ಮಾಡ್ಬೋದು ಧೈರ್ಯವಾಗಿ ಅಂತ ನೀವು
ಅದೇ ನಮ್ಮಂಗೆ ಎಲ್ಲರೂ ಅವರಲ್ಲಿ ಧೈರ್ಯ ಇರಬೇಕು ನಮ್ಮ ಥರ. ನಾವು ಧೈರ್ಯ ಕಳ್ಕೊಂಡ್ರೆ ಜನನೂ ಕೈ ಬಿಡ್ತಾರೆ. ನಾವು ಹೆಂಗೆ ಧೈರ್ಯ ಕೊಡ್ತಾ ಇದ್ರೆ ಅವರು ಧೈರ್ಯ ಕೊಡ್ತಾರೆ.
ಅಂದ್ರೆ ಇವಾಗ ಜೀವನದಲ್ಲಿ ಎಲ್ಲಾರ್ಗೂನು ಕಷ್ಟ ಇರುತ್ತೆ ಅಲ್ವಾ? ಆದ್ರೆ ಎಷ್ಟೊಂದ್ ಜನ ಜೀವನದಲ್ಲಿ ಕಷ್ಟ ನೋಡಕ್ಕಾಗದೆ ಆತ್ಮಹತ್ಯೆ ಮಾಡ್ಕೊಳ್ಳೋದು ಅದೆಲ್ಲ ಮಾಡ್ಕೋತಾರೆ. ಬಟ್ ಏನ್ ಮಾಡ್ಬೇಕು
ಮಾಡಕ್ಕೆ ಟ್ರೈ ಮಾಡಿ ಆಮೇಲೆ ಮಕ್ಕಳಿಗೋಸ್ಕರ ನಾವು ಇರ್ಬೇಕಲ್ಲ ಅಂತ ಧೈರ್ಯ ತಗೊಂಡಿರ್ಬೇಕು. ಎಲ್ಲ ನಾವು ಮಾಡಿ
ಅದೆಲ್ಲ ಮಾಡ್ಕೋಬಾರ್ದು, ಧೈರ್ಯ ಇರ್ಬೇಕು.
ಮುಂದೆ ಮಕ್ಕಳನ್ನ ಬೀದಿ ಪಾಲ್ ಮಾಡಬಾರ್ದು ಅಂತ ಧೈರ್ಯ ನಮ್ಮಲ್ಲಿ ನಾವು ಗುರ್ತು ಮಾಡ್ಕೋಬೇಕಷ್ಟೇ.
ಅದೇ ಅದೇ
ಯಾರು ಮಾಡ್ಕೊಳ್ಳಿ ಅಂತ ಹೇಳಲ್ಲ, ನಾವೇ ಮಾಡ್ಕೋಬೇಕು.
ಹೌದೌದು, ಧೈರ್ಯ ತಗೊಂಡು ಅಂದ್ರೆ ಇವಾಗ ನಿಮ್ಮನ್ನ ನೋಡಿ ಎಲ್ಲಾರು ಧೈರ್ಯ ತಗೊಂಡು ಈ ತರ ಜೀವನ ಮಾಡ್ಬೋದು ಅಂತ ಅವ್ರು ಧೈರ್ಯ ತಗೋಬೇಕು.
ನಾವೇ ಧೈರ್ಯ ತಗೋಬೇಕು.
ಯಾರನ್ನು ಡಿಪೆಂಡ್ ಆಗ್ಬಾರ್ದು. ನಮ್ಗೆ ದೇವ್ರು ಕೊಟ್ಟಿದ್ದಾನೆ ಶಕ್ತಿ, ನಾವು ದುಡಿಬೇಕು, ನಾವು ಮಾಡ್ಬೇಕು ಅಂತ.
ಈಗ ಗಂಡ ಕೈ ಬಿಟ್ರು, ತಂದೆ ತಾಯಿ ಕೈ ಬಿಟ್ರು, ಮಕ್ಳು ಚಿಕ್ಕದು ಅಂದ್ರೆ ಅವಾಗ ನಾವ್ ಏನ್ ಮಾಡ್ಬೇಕು?
ಅದೇ.
ಕಮ್ಮಿ ಇಲ್ಲ
ಮೇಡಮ್, ಎಷ್ಟು ಕೆಜಿ ಬೇಕು ಹೇಳಿ?
1 ಕೆಜಿ ಬೇಕು, ಕೊಡೋದು ಹೇಳಿ ನನಗೆ.
ಮೇಡಮ್, ಒಂದು 20 ರೂಪಾಯಿ ಕಮ್ಮಿ ಹಾಕೊಡ್ತೀನಿ ಮೇಡಮ್. ಒಂದು 50 ಗ್ರಾಮ್ 100 ಗ್ರಾಮ್ ಬಂದ್ರೂ ಬೀದಿ ರಸ್ತೆ ಪರಿಲಿ ಬಿಟ್ಬಿಡ್ತೀವಿ. ಹಾಕೊಂದ್ಸಲ 50 ಗ್ರಾಮ್ಗೂ ಅವರು ಬಿಲ್ ಹಾಕ್ತಾರೆ, ಇಷ್ಟಾಗಿದೆ ಇಷ್ಟು ಗ್ರಾಮ್ಗೆ ಇಷ್ಟು ಅಂತ, ಅದಕ್ಕೂ ದುಡ್ಡು ತಗೋತಾರೆ. ಆದ್ರೂ ಇಲ್ಲಿ ಜನ ನಮ್ಗೆ ಬೆಲೆ ಕೊಡಲ್ಲ, ಅದಕ್ಕೆಲ್ಲ ಬೆಲೆ ಕೊಡ್ತಾರೆ.
ಅವ್ರೆಷ್ಟು ಹೇಳ್ತಾರೆ ಅಷ್ಟು ಕೊಟ್ಬಿಟ್ಟು ಬರ್ತಾರೆ, ನಿಮಗ್ ಮಾತ್ರ ಒಂದ್ ರೂಪಾಯಿನೂ
ಸುಮ್ಮನೆ ಬರ್ತಾರೆ. ನಮ್ಗೆ ಒಂದೊಂದು ರೂಪಾಯಿಗೂ ಚೌಕಾಸಿ ಮಾಡ್ತಾರೆ. ನಾವ್ ಎಷ್ಟಾದ್ರು ಕೊಟ್ಬಿಟ್ಬಿಡ್ತೀವಿ. ಒಂದು 100 ಗ್ರಾಮ್ ಅಂದ್ರೆ ಅದಕ್ಕೂ ಕೊಡ್ಬೇಕಮ್ಮ ಅಂತಾರೆ ನಮ್ಮ ಹತ್ರ. ಅಲ್ಲಾದ್ರೆ 1 ಗ್ರಾಮ್ ಲೆಕ್ಕ ಕೊಡ್ತಾರೆ.
ಏನ್ ಬಿಲ್ ಕೊಡ್ತಾರೆ, ಪೇಮೆಂಟ್ ಮಾಡ್ಬಿಟ್ಟು ಹೋಗ್ತಾರೆ, ನಿಮ್ಮ ಹತ್ರ ಚೌಕಾಸಿ.
ಬರ್ತಾ ಇರ್ತಾರೆ. ನಮ್ಮ ಹತ್ರ ಅಂದ್ರೆ 1 ರೂಪಾಯಿಗೂ 50 ಪೈಸೆಗೂ ಲೆಕ್ಕ ಹಾಕ್ತಾರೆ, ಚೌಕಾಸಿ ಮಾಡ್ತಾರೆ. ಇಲ್ಲ ಅಂದ್ರೆ ಓಡ್ತಾ ಇರ್ತಾರೆ. ಅಲ್ಲೇನು ಇಲ್ಲ, ಹೋಗಂಗಿಲ್ಲ, ಕೇಳಿದ್ಮೇಲೆ ತಗೊಳ್ಬೇಕು. 1 ಗ್ರಾಮ್ ಬಂದ್ರು ಕೊಡ್ಲೇಬೇಕು, ಬಿಲ್ ತಗೋಬೇಕು, ಬರ್ಬೇಕು ಅವ್ರು.
ಅದೇ
ಜೀವನ ಅನ್ನೋದೊಂದು ಇದೆಯಲ್ಲ, ಅದು ಸಾಕ್ಬೇಕಲ್ಲ, ಮಾಡೇಬೇಕು.
ಹೌದೌದು.
ಮೇಡಮ್, ಆ ಧೈರ್ಯ ಇಲ್ಲಾರ ಇಲ್ಲಿ ಗಂಟ ಬಂದು ವ್ಯಾಪಾರ ಮಾಡಕ್ಕಾಗ್ತದೆ ಹೆಣ್ಮಕ್ಳು.
ಹೌದು ಹೌದು, ಇಲ್ಲ ನಿಜ ಧೈರ್ಯ ಇರಬೇಕು.
ಸಮಾಜದಲ್ಲಿ ಬದುಕಬೇಕು, ನಾವು ಮರ್ಯಾದೆಗೆ ಬದುಕಬೇಕು ಅಂದಾಗ ಒಂದು
ನಾವು ಬದುಕ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಮೇಡಮ್, ನಮ್ಗೊಂದು ಸಪೋರ್ಟ್ ಕೊಡಬೇಕು, ಜನಗಳು ಕೊಡ್ತಾರಲ್ಲ, ಅದ್ರ ಮೇಲೆ ನಾವು ಇದು ಮಾಡ್ಕೊ ಹೋಗ್ಬೇಕು.
ಇಲ್ಲ, ಜನ ಸಪೋರ್ಟ್ ಇದೆ ಬಿಡಿ ನಿಮ್ಗೆ.
ಜನ ಸಪೋರ್ಟ್ ಈಗ ನಮ್ಗೆ ಇಲ್ಲಿ ಬಂದು ಸ್ಟಾರ್ಟಿಂಗ್ ಅಲ್ಲಿ ಏ ಹಾಕ್ಬೇಡಮ್ಮ, ಹಂಗಮ್ಮ ಹಿಂಗಮ್ಮ ಅಂದಿರೋ ನಾವು ಮಾರಕ್ ಆಗ್ತಿತ್ತಾ? ಜೀವನ ಮಾಡಕ್ ಆಗ್ತಿತ್ತಾ?
ಹೌದು ಹೌದು. ಇಲ್ಲ, ಪಬ್ಲಿಕ್ದು ಸಪೋರ್ಟ್ ಬೇಕೇ ಬೇಕು.
ಪಬ್ಲಿಕ್ ನಮ್ಗೆ ಹೆಲ್ಪ್ ಮಾಡಿದ್ರೆ ಸಪೋರ್ಟ್ ಮಾಡಿದ್ರೆ ಮಾಡ್ಕೋ.
ಹೌದು. ಈಗ ಒಂದೇನ್ ಗೊತ್ತಾ, ನಾನಂತೂ ಒಂದು ಮಾಡಿರೋದೇನ್ ಗೊತ್ತಾ, ನಾನು ಯಾವತ್ತೂ ನಾನು ಸೂಪರ್ ಮಾರ್ಕೆಟ್ಗಾಗ್ಲಿ ಅಥವಾ ಇದಕ್ಕಾಗ್ಲಿ ಹೋಗಿ ತಗೊಳ್ಳಲ್ಲ ಹಣ್ಣನ್ನ. ನಾನು ಈ ಥರ ಬೀದಿನಲ್ಲೇ ತಗೊಳ್ಳೋದು, ರಸ್ತೆ ಬದಿ ಕೆಲ್ಸ ಮಾಡ್ತಾರಲ್ಲ.
ನಿಮ್ ತರಾನೇ ಎಲ್ಲಾ ಇದ್ ಮಾಡಿದ್ರೆ ನಮ್ಮಂತ ಹೆಣ್ಮಕ್ಳು ನಮ್ಮಂತವ್ರು ತುಂಬಾ ಹೆಂಗೋ ಜೀವನ ಮಾಡ್ತಾರೆ.
ಖಂಡಿತ ನಮ್ಮಂತ ಸಪೋರ್ಟ್ ಇರುತ್ತೆ ಅಂತ ಇದೆ ಅಲ್ವಾ?
ಬರೀ ಅವ್ರಿಗೆಲ್ಲ ಈಗ ಆಮ್ಕಾನ್ಸು ಅದು ಮಾಲು ಎಲ್ಲ ಬಂದ್ಬಿಡ್ತು.
ಹೌದು.
ನಮ್ ರಸ್ತೆ ಬರಿ ವ್ಯಾಪಾರಿಗಳಿಗೂ ತುಂಬಾ ತೊಂದರೆ ಆಯ್ತು. ನಾವ್ ಹೆಂಗ್ ಜೀವನ ಮಾಡೋಣ, ನಾವ್ ಇದನ್ನೇ ನಂಬ್ತಾ ಇರೋರು, ನಾವ್ ಏನ್ ಜೀವನ ಮಾಡೋದು, ಹೆಂಗ್ ಮಕ್ಳು ಮರಿ ಸಾಕೋದು ಹೇಳಿ.
ಹೌದು ಹೌದು. ಹೌದು.
ಅದೇ ಈಗ ನಮ್ಗೆ ಈ ತರ ರಸ್ತೆ ಬರೀಲಿ ಸ್ವಲ್ಪ ಇದ್ ಮಾಡಿದ್ರೆ ಜನಗಳು ನಮಗೂ ಸ್ವಲ್ಪ ಇದ್ ಮಾಡಿದ್ರೆ ನಮ್ದು ಹೆಂಗೋ ಒಂದ್ ಜೀವನ ಅಂತ ಆಯ್ತದೆ,
ಹೌದು, ಪಬ್ಲಿಕ್ಕೂ ಸಪೋರ್ಟ್ ಬೇಕು ನಿಮ್ಗೆ.
ಮಾಡ್ಕೊ ಹೋಗ್ಬೋದು.
ಅದೇ ಅದೇ. ಹಾಗಂತ ಸೂಪರ್ ಮಾರ್ಕೆಟ್ಗೆ ಹೋಗ್ಬಾರ್ದು ಅಂತ ಹೇಳ್ತಾ ಇಲ್ಲ, ಬಟ್ ಏನಂದ್ರೆ ನಿಮ್ಮಂತವ್ರಿಗೂ ಪಾಪ ಸಪೋರ್ಟ್ ಕೊಡ್ಬೇಕು.
ಇಲ್ಲ ಹೋಗ್ಲಿ ಅದನ್ನ ಅಲ್ಲ, ಎಲ್ಲ ನಾವೇ ಮಾಡಿದ ಅಡ್ಗೆಲ್ಲ ನಾವೇ ತಿನ್ನಕ್ಕಾಗಲ್ಲ, ಎಲ್ಲಾರು ಹಂಚ್ಕೊ ತಿನ್ಬೇಕು.
ಹಾ, ಹೌದು ಹೌದು.
ಅವಾಗ ಆದ್ರೆ ನಮಗೂ ಒಂದ್ ಸ್ವಲ್ಪ ಒಂದ್ ತುತ್ತು ನಮಗೂ ಒಂದ್ ಕೊಟ್ರೆ ನಮಗೂ ಒಂದ್ ವ್ಯಾಪಾರ ಅಂತ ಮಾಡಿದ್ರೆ ನಮಗೂ ಒಂದ್ ಜೀವನ ಅಂತ.
ಹಾ, ನಿಮ್ದು ಜೀವನ ನಡೆಯುತ್ತೆ. ಅದೇ, ಹೌದು. ಆಯ್ತಮ್ಮ, ಒಳ್ಳೇದಾಗ್ಲಿ ನಿಮ್ಗೆ, ಚೆನ್ನಾಗಿ ಮುಂದಿನ ಭವಿಷ್ಯ ಚೆನ್ನಾಗಿರ್ಲಿ.
ಆಯ್ತು ಮೇಡಮ್, thank you.
ನಮಸ್ಕಾರ.
Friends, ದೇವರು ಬಡತನ ಕೊಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ನಾವು ಯಾರನ್ನು ಸುಮ್ಮನೆ ಅದನ್ನೇ ಚಿಂತೆ ಮಾಡ್ತಾ ಕುತ್ಕೋಬಾರ್ದು. ನಮಗೆ ಯಾವುದು ಈಸಿ ಅನ್ಸುತ್ತೆ, ನಮ್ಮ ಕೈಲಿ ಏನಾಗುತ್ತೆ ಆ ಕೆಲಸನ ನಾವು ಮಾಡಬೇಕು, ನಮ್ಮ ಜೀವನನ ನಾವು ಸಾಗಿಸ್ಬೇಕು. ದೇವ್ರನ್ನ ದೋಷ ಮಾಡದೆ ನಮ್ಮ ಕೈನಲ್ಲಿ ಏನಾಗುತ್ತೆ ಆ ಕೆಲಸ ಮಾಡ್ಕೊಂಡು ಜೀವನ ಸಾಗಿಸೋದ್ರಲ್ಲೇ ನಾವು ಸಂತೋಷ ಪಡಬೇಕು. ಆ ಸಂತೋಷನ ನೋಡಿ ಇವರು ಕಾಣ್ತಾ ಇದ್ದಾರೆ ಅಲ್ವಾ. ಫ್ರೆಂಡ್ಸ್, ಈ ಆಂಟಿ ಹಣ್ಣಿನ ವ್ಯಾಪಾರ ಮಾಡ್ತಾ ಇರೋದು ನಮ್ಮ ಮೈಸೂರು ಯೂನಿವರ್ಸಿಟಿ ರಸ್ತೆ ಬದಿನಲ್ಲಿ. ಈ ರಸ್ತೆಯಿಂದ ಯಾರ್ಯಾರು ಓಡಾಡ್ತಾ ಇದ್ದೀರಾ ದಿನ, ಅವರೆಲ್ಲರೂ ಹೋಗಿ ಇವ್ರ ಹತ್ರ ಸ್ವಲ್ಪ ಹಣ್ಣನ್ನು ಪರ್ಚೇಸ್ ಮಾಡಿ ಇವ್ರ ಜೀವನಕ್ಕೆ ಏನೋ ಒಂದು ಸಣ್ಣ ಅಳಿಲು ಸೇವೆ ಮಾಡ್ದಂಗೆ ಆಗತ್ತೆ. ನೋಡಿ, ಒಂದು ಹೆಣ್ಣು ಅಷ್ಟು ದೂರದಿಂದ ತನ್ನ ಗಂಡನಿಗೋಸ್ಕರ ಮಕ್ಕಳಿಗೋಸ್ಕರ ಇಷ್ಟು ದೂರ ಬಂದು ಹಣ್ಣಿನ ವ್ಯಾಪಾರ ಮಾಡಿಕೊಂಡು ಜೀವನ ಸಾಗಿಸ್ತಾ ಇದ್ದಾರೆ. ಆ ದೇವರು ಇವ್ರಿಗೆ ಒಂದೊಳ್ಳೆ ಜೀವನ ಕೊಡಲಿ ಅಂತ ಕೇಳ್ಕೊತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.